Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಪ್ರಿಯರೇ, ನಾವೆಲ್ಲರೂ ಕೂಡ ಈ ಒಂದು ಕ್ರಿಸ್ಮಸ್ ಆಚರಣೆಯ ದಿನಗಳಲ್ಲಿರುವಾಗ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಾಗ ಮೊದಲನೇದಾಗಿ ಆತನು ಹೇಳಿದ್ದು, ನಿಮಗೊಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬುದಾಗಿ. ಹೌದು ಪ್ರಿಯರೇ, ರಕ್ಷಕನು ಎಂಬುದಾಗಿ ನಾವು ನೋಡುವುದಾದ್ರೆ ಆತನು ಪಾಪ ತುಂಬಿದ ಲೋಕದಲ್ಲಿ ನಾವೆಲ್ಲರೂ ಜೀವಿಸುವಂತವರನ್ನ ರಕ್ಷಿಸುವುದಕ್ಕೋಸ್ಕರ ಆತನು ಬಂದನೆಂಬುದಾಗಿ. ಈ ಮುಂಜಾನೆ ಕೂಡ ಈ ಒಂದು ವಾಕ್ಯವನ್ನ ನಾವೆಲ್ಲರೂ ಕೂಡ ಕೇಳಿಸಿಕೊಳ್ತಿರುವಾಗ ಪ್ರಿಯರೇ, ಇನ್ನು ಯಾರ್ಯಾರು ಯೇಸುವನ್ನ ನಂಬಿಲ್ಲವೋ ಅಂತವರಿಗೆ ಆ ರಕ್ಷಕನು ನಿಮಗೋಸ್ಕರ ಹುಟ್ಟಿದ್ದಾನೆ ಪ್ರಿಯರೇ. ಆ ರಕ್ಷಕನು ನಮ್ಮ ಪಾಪಗಳನ್ನ ತೊಳೆಯುವುದಕ್ಕೋಸ್ಕರ ಹುಟ್ಟಿದ್ದಾನೆ. ಆ ರಕ್ಷಕನು ನಿತ್ಯ ಜೀವವನ್ನು ಕೊಡೋದಕ್ಕೋಸ್ಕರ ಹುಟ್ಟಿದ್ದಾನೆ. ಆ ರಕ್ಷಕನು ನಮ್ಮನ್ನ ಕಾಪಾಡೋದಕ್ಕೋಸ್ಕರ ಹುಟ್ಟಿದ್ದಾನೆ ಪ್ರಿಯರೇ. ಆ ಕಾರಣದಿಂದ ಮತ್ತಾಯನ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ಹೇಳುವ ಹಾಗೆ, ಆಕೆಯು ಒಬ್ಬ ಮಗನನ್ನ ಹಡೆಯುವಳು, ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಆತನೇ ಎಲ್ಲಾ ಜನರನ್ನ ಪಾಪಗಳಿಂದ ಬಿಡಿಸಿ ಕಾಯುವಾತನು ಎಂಬುದಾಗಿ. ಆತನ ಹೆಸರು ಇಮ್ಯಾನುವೇಲ್ ಎಂಬುದಾಗಿ. ಅದರ ಅರ್ಥ ಆತನು ಸದಾಕಾಲವೂ ನಮ್ಮ ಸಂಗಡ ಇರುವನೆಂಬುದಾಗಿ. ಹಾಗಾಗಿ ಈ ಒಂದು ವಾಕ್ಯವನ್ನ ಕೇಳಿಸಿಕೊಳ್ತಿರ್ತಕ್ಕಂಥ ಪ್ರಿಯರೇ, ಈ ಒಂದು ಕ್ರಿಸ್ಮಸ್ ಹಬ್ಬದ ದಿನಗಳಲ್ಲಿ ದೇವರು ನಿಮಗೆ ಒಂದು ಮಹಾ ಸಂತೋಷವನ್ನ ಕೊಡೋದಕ್ಕೆ ಆತನು ಬಯಸುವವನಾಗಿದ್ದಾನೆ. ಆತನು ನಿಮ್ಮ ಜೀವಿತದಲ್ಲಿ ರಕ್ಷಕನಾಗಿ ಬರುವವನಾಗಿದ್ದಾನೆ. ಅದರಿಂದ ಯೇಸು ಕ್ರಿಸ್ತನ್ ಹುಟ್ಟಿದ ಆ ಒಂದು ಸುಸಂದರ್ಭವನ್ನ ನಾವು ಅರ್ಥ ಮಾಡಿಕೊಳ್ಳುವಾಗ ಖಂಡಿತವಾಗಿಯೂ ನಿಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಅದು ಹೆಚ್ಚಿನ ಆಶೀರ್ವಾದಗಳನ್ನ ತರುವಂತದ್ದಾಗಿದೆ. ದೇವರು ಈ ವಾಕ್ಯಗಳ ಮೂಲಕವಾಗಿ ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ವಾಕ್ಯವನ್ನು ಕೇಳ್ತಿರತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನ ನೀನ್ ಮುಟ್ಟು ಅಪ್ಪ. ನೀನು ಅವರ ಜೀವಿತಗಳಲ್ಲಿ ರಕ್ಷಕನಾಗಿ ಇಳಿದು ಬಂದು ಅವರನ್ನ ರಕ್ಷಿಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಅವರೆಲ್ಲ ಪಾಪ ತುಂಬಿದ ಕಾರ್ಯಗಳಿಂದ, ಅಪರಾಧದ ಕಾರ್ಯಗಳಿಂದ, ಶಾಪಗಳಿಂದ, ಬಂಧನಗಳಿಂದ ಅವರನ್ನ ಬಿಡುಗಡೆ ಮಾಡಿ ಅವರನ್ನ ರಕ್ಷಿಸು, ನಿನ್ನ ಮಹಿಮೆಗಾಗಿ ಉಪಯೋಗಿಸೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ. Praise the Lord. God bless you.